ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಲಾಂಬಾಕ್ ಲೈಬ್ರರಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಲಾಂಬಾಕ್ ಅನ್ನೋದು ಒಂದು ಜಾವಾ ಲೈಬ್ರರಿ. ಅದನ್ನು ಯೂಸ್ ಮಾಡಿಕೊಂಡು ನಾವು ಕಂಪ್ಲೀಟಾಗಿ ಬಾಯ್ಲರ್ ಪ್ಲೇಟ್ ಕೋಡ್ನ ರೆಡ್ಯೂ ರೆಡ್ಯೂಸ್ ಮಾಡ್ಬೋದು. ಅದನ್ನೆಲ್ಲ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಹಾಗೆಯೇ ಸ್ವಲ್ಪ ಅನೋಟೇಷನ್ಸ್ ಕೂಡ ಡಿಸ್ಕಸ್ ಮಾಡಿದ್ವಿ, ಲಾಂಬಾಕ್ ರಿಲೇಟೆಡ್ ಅನೋಟೇಷನ್ಸ್ನ. ಆ ವಿಡಿಯೋನ ನೀವೇನಾದ್ರು ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವೇನಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನ ಡಿಸ್ಕಸ್ ಮಾಡೋಣ, ಓಕೆನಾ? ಇಲ್ಲಿವರೆಗೂ ನಾವೇನು ಮಾಡಿದ್ವಿ, ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿದಾಗ ಒಂದು ಜಾವಾ ಲೇಯರ್ನ ಕ್ರಿಯೇಟ್ ಮಾಡಿದ್ವಿ. ಅದಕ್ಕೆ ನಾವು ಕಂಟ್ರೋಲರ್ ಲೇಯರ್ ಅಂತ ಕರಿತೀವಿ, ಓಕೆನಾ? ಅದಕ್ಕೆ ನಾವು ಅಟ್ the rate controller ಅನೋಟೇಷನ್ನ add ಮಾಡ್ತಾ ಇದ್ವಿ. ಅದು ಏನು ಮಾಡುತ್ತೆ, ಕಂಟ್ರೋಲರ್ ಲೇಯರು ಎಂಟೈರ್ ಒಂದು ಅಪ್ಲಿಕೇಶನ್ ಫ್ಲೋನ ಕಂಟ್ರೋಲ್ ಮಾಡುತ್ತೆ. ಏನೇ ಒಂದು H T T P request ಆದ್ರೂ, ನಾವೇನೇ ಒಂದು ಬ್ರೌಸರಿಂದ ಆ್ಯಕ್ಷನ್ ಪರ್ಫಾರ್ಮ್ ಮಾಡಿದಾಗ ಫಸ್ಟ್ ಬರೋದೇ ಕಂಟ್ರೋಲರಿಗೆ, ಅಂದರೆ ಫ್ರಂಟ್ ಕಂಟ್ರೋಲರಿಗೆ ಹೋಗುತ್ತೆ ಡಿಸ್ಪ್ಯಾಚರ್ ಸರ್ಲೆಟು. ಡಿಸ್ಪ್ಯಾಚರ್ ಸರ್ಲೆಟ್ ಏನು ಮಾಡುತ್ತೆ, ಆ ಮ್ಯಾಪಿಂಗ್ನ ಫೈಂಡ್ ಮಾಡಿ ಕಂಟ್ರೋಲರ್ ಮೆಥಡ್ನ ಕಾಲ್ ಮಾಡುತ್ತೆ. ಸೊ ಫಸ್ಟ್ ಟ್ರಿಗರ್ ಆಗೋದೇ ಕಂಟ್ರೋಲರ್ ಲೇಯರ್, ಓಕೆನಾ? ಕಂಟ್ರೋಲರ್ ಲೇಯರ್ ಕೆಲಸ ಏನಪ್ಪ ಅಂತಂದರೆ ಅಷ್ಟೇ, ನಾವೇನೋ ಒಂದು ಆ್ಯಕ್ಷನ್ನ ಪರ್ಫಾರ್ಮ್ ಮಾಡ್ತೀವಲ್ಲ ಅದನ್ನು ಜಸ್ಟ್ ಅದು ಕಂಟ್ರೋಲರ್ ಲೇಯರಿಗೆ ಮ್ಯಾಪ್ ಮಾಡ್ತೀವಿ. ಅಲ್ಲಿಂದ ನಾವೇನಾದರೂ ಎಕ್ಸ್ಟ್ರಾ ಆಪರೇಷನ್ಸ್ನ ಮಾಡಬೇಕು ಅಂತಂದರೆ ಬೇರೆ ಬೇರೆ ಲೇಯರ್ ಜೊತೆಗೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ. ಸೊ ನಾವು ಇನ್ನೂ ಯಾವ್ದು ಬೇರೆ ಬೇರೆ ಲೇಯರ್ಸ್ ಅಂತ ಇನ್ನೂ ಡಿಸ್ಕಷನ್ ಮಾಡಿಲ್ಲ, ಈ ವಿಡಿಯೋದಲ್ಲಿ ಎಕ್ಸಾಕ್ಟ್ಲಿ ಅದನ್ನು ಡಿಸ್ಕಸ್ ಮಾಡೋಣ, ಓಕೆನಾ? ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಏನು ಮಾಡಿದ್ವಿ ಅಂತಂದರೆ ಪ್ರಾಡಕ್ಟ್ಸ್ನ ಫೆಚ್ ಮಾಡಬೇಕು ಅಂತಂದರೆ ಏನು ಮಾಡಿದ್ವಿ, ಒಂದು ಪ್ರೈವೇಟ್ ಮೆಥಡ್ನ ಅಲ್ಲೇ ಕ್ರಿಯೇಟ್ ಮಾಡಿಬಿಟ್ಟು ಒಂದು ಪ್ರಾಡಕ್ಟ್ಸ್ನ ಲೋಡ್ ಮಾಡ್ತಾ ಇದ್ವಿ, ಓಕೆನಾ? ಅಲ್ಲಿ ಪ್ರಾಡಕ್ಟ್ಸ್ನ ನಾವು ವಾಪಸ್ ಥೈಮ್ಲೀಫ್ ಟೆಂಪ್ಲೇಟಿಗೆ ರಿಟರ್ನ್ ಮಾಡ್ತಾ ಇದ್ವಿ, ಅಂದರೆ ವಾಪಸ್ ಕಳಿಸ್ತಾ ಇದ್ವಿ. ಅಲ್ಲಿ ನಾವು ಥೈಮ್ಲೀಫ್ ಟೆಂಪ್ಲೇಟಲ್ಲಿ ನಾವು ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡ್ತಾ ಇದ್ವಿ. ಬಟ್ ರಿಯಲ್ ಟೈಮಲ್ಲಿ ಆ ರೀತಿ ಆಗಲ್ಲ. ನಾವು ರಿಯಲ್ ಟೈಮಲ್ಲಿ ಏನು ಮಾಡ್ತೀವಿ, ಆ್ಯಕ್ಚುಲಿ ಡೇಟಾಬೇಸ್ ಜೊತೆ ಕಮ್ಯುನಿಕೇಟ್ ಮಾಡಿ ಡೇಟಾಬೇಸಿಂದ ಪ್ರಾಡಕ್ಟ್ಸ್ ಇನ್ಫಾರ್ಮೇಷನ್ ಎಲ್ಲ ರಿಟ್ರೀವ್ ಮಾಡ್ತೀವಿ, ಓಕೆನಾ? ಅದೆಲ್ಲ ಆಪರೇಷನ್ಸ್ ನಡೆಯೋದೆಲ್ಲಪ್ಪ ಅಂತಂದರೆ ಬೇರೆ ಬೇರೆ ಲೇಯರ್ಸಲ್ಲಿ, not controller. Controller ಲೇಯರಲ್ಲಿ ಏನೂ ಮಾಡಲ್ಲ. ಕಂಟ್ರೋಲರ್ ಲೇಯರ್ ಏನು ಮಾಡ್ತೀವಿ ಅಂತಂದರೆ ಜಸ್ಟ್ ರಿಕ್ವೆಸ್ಟ್ ಬರುತ್ತೆ ಅಲ್ಲಿಗೆ, ರಿಕ್ವೆಸ್ಟ್ ಬಂದಮೇಲೆ ನಾವೇನು ಮಾಡ್ತೀವಿ, ಓಕೆ ಇಮಿಡಿಯೇಟಾಗಿ ಬೇರೆ ಲೇಯರ್ ಹೆಲ್ಪ್ ತೊಗೊಂಡ್ಬಿಟ್ಟು ನಾವೇನು ಮಾಡ್ತೀವಿ, ಡೇಟಾನ ರಿಟ್ರೀವ್ ಮಾಡ್ತೀವಿ ಡೇಟಾಬೇಸಿಂದ, ಓಕೆನಾ? ಸೊ ಹಾಗಾದರೆ ಸಪೋಸ್ ಇಲ್ಲಿವರೆಗೂ ನಾವು ಕ್ರಿಯೇಟ್ ಮಾಡಿದ್ರಲ್ಲಿ ಕಂಟ್ರೋಲರ್ ಲೇಯರ್ ಇತ್ತು, ನಾನು ಮುಂಚೆಗೆ ಹೇಳ್ದಂಗೆ ಕಂಟ್ರೋಲರ್ ಲೇಯರು, ಓಕೆನಾ? ಕಂಟ್ರೋಲರ್ ಲೇಯರಲ್ಲಿ ಲೇಯರಲ್ಲಿ ಏನಿರುತ್ತೆ, ಹ್ಯಾಂಡ್ಲರ್ ಮೆಥಡ್ಸ್ ಇರ್ತವೆ, ಓಕೆನಾ? ಡಿಫ್ರೆಂಟ್ ಡಿಫ್ರೆಂಟ್ ಹ್ಯಾಂಡ್ಲರ್ ಮೆಥಡ್ಸ್ ಇರುತ್ತೆ, ಓಕೆ? ಇದೆಲ್ಲ ಹ್ಯಾಂಡ್ಲರ್ ಮೆಥಡ್ಸು. ಈಗೇನು ಮಾಡೋಣಪ್ಪ ಅಂತಂದರೆ ನಾವು ಡೇಟಾನ ಫೆಚ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಇನ್ನು ನಾವು ಡೇಟಾಬೇಸ್ ಜೊತೆ ಕಮ್ಯುನಿಕೇಟ್ ಮಾಡೋದು ಬೇಡ, ಈಗಲೇ ಆ ಒಂದು ಟಾಪಿಕ್ಕಿಗೆ ಹೋಗೋದು ಬೇಡ, ಅದು ಕಾಂಪ್ಲಿಕೇಟೆಡ್ ಇದೆ. ಸೊ ಈಗೇನು ಮಾಡೋಣ ಅಂತಂದರೆ ಜಸ್ಟ್ ನಾವೇನು ಮಾಡ್ತಿದ್ದೀವಿ, ಬೇರೆ ಒಂದು ಲೇಯರ್ ಹೆಲ್ಪ್ ತೊಗೊಂಡು ಆ ಡೇಟಾನ ನಾವು ಫೆಚ್ ಮಾಡೋಣ, ಓಕೆನಾ? ಯಾವಾಗಲೂ ಕಂಟ್ರೋಲರ್ ಲೇಯರ್ ಕೆಲಸ ಏನಪ್ಪ ಅಂತಂದರೆ ಏನಾದರೂ ಅಡಿಷನಲ್ ಇನ್ಫಾರ್ಮೇಷನ್ ಬೇಕಾಯಿತು ಅಂತಂದರೆ it will always ask for the service layer, ಓಕೆನಾ? Service Layer ಹೆಲ್ಪ್ ತಗೊಳುತ್ತೆ, ಓಕೆನಾ? ನಾವೊಂದು ಅಪ್ಲಿಕೇಶನ್ ಕ್ರಿಯೇಟ್ ಮಾಡಬೇಕಾದ್ರೆ ತ್ರೀ ಲೇಯರ್ ಆರ್ಕಿಟೆಕ್ಚರ್ ಅಂತ ಡಿಸ್ಕಸ್ ಕ್ರಿಯೇಟ್ ಮಾಡ್ತೀವಿ, ಓಕೆನಾ? ಆ ತ್ರೀ ಲೇಯರ್ ಆರ್ಕಿಟೆಕ್ಚರ್ ಬಗ್ಗೆ ಡಿಸ್ಕಸ್ ಮಾಡೋಣ. ಬಟ್ ಈಗ ಇನ್ನೊಂದು ಲೇಯರ್ ಬಗ್ಗೆ ಡಿಸ್ಕಸ್ ಮಾಡೋಣ, which is called as service layer. ಇದು ಕೂಡ ಒನ್ ಆಫ್ the layer, ಓಕೆನಾ? ಇದಕ್ಕೆ ನಾವು Service Layer ಅಂತ ಕರಿತೀವಿ. ಸೊ ನಾವು most of the things entire ಒಂದು ಅಪ್ಲಿಕೇಶನ್, ಎಂಟರ್ಪ್ರೈಸ್ ಅಪ್ಲಿಕೇಶನ್ ಒಳಗಡೆ ನಾವು ಏನೇ ಹೆವಿ ಲಿಫ್ಟಿಂಗ್ ಕೋಡ್ ಬರೆಯೋದಾಗಿರ್ಬೋದು, ಹೆವಿ ಲಿಫ್ಟಿಂಗ್ ಆಪರೇಷನ್ಸ್ ಮಾಡೋದಾಗಿರ್ಬೋದು, ಎಲ್ಲದನ್ನು ನಾವು ಇಲ್ಲೇ ಮಾಡೋದು. ಇದು ಕೂಡ ನಾರ್ಮಲ್ ಜಾವಾ ಕ್ಲಾಸೇ, ಓಕೆನಾ? ಇದು ಕೂಡ ಜಾವಾ ಕ್ಲಾಸೇ, but it has some complex logic. ನಾವು ಏನೇ ಒಂದು ಕಾಂಪ್ಲೆಕ್ಸ್ ಲಾಜಿಕ್ ಬರೆಯೋದಿದ್ರು ಈ ಸರ್ವಿಸ್ ಲೇಯರಲ್ಲಿ ಬರ್ತೀವಿ ಬರಿತೀವಿ, ಓಕೆನಾ? ಸೊ ಕಂಟ್ರೋಲರ್ ಏನು ಮಾಡುತ್ತೆ, it will talk to the service layer. Service layer ಒಳಗಡೆಗೆ ನಾವು ಏನು ಆಪರೇಷನ್ ಬೇಕೋ ಅದನ್ನೆಲ್ಲ ಆಪರೇಷನ್ ಮಾಡ್ತೀವಿ. ಮೇ ಬಿ Service Layer ಏನು ಮಾಡ್ಬೋದು, it it might talk to the database. ಇದು ಡೇಟಾಬೇಸ್ ಜೊತೆಗೆ ಕಮ್ಯುನಿಕೇಟ್ ಮಾಡಿ ಡೇಟಾನ ಡೇಟಾಬೇಸಿಂದ ರಿಟ್ರೀವ್ ಮಾಡ್ಬೋದು, ಓಕೆನಾ? ಒಂದ್ಸಲ ಇದನ್ನು ರಿಟ್ರೀವ್ ಮಾಡಿದ ಮೇಲೆ ನಾವು ಕಂಟ್ರೋಲರ್ ಲೇಯರಿಗೆ ಡೇಟಾನ ಪಾಸ್ ಮಾಡ್ತೀವಿ, ಓಕೆನಾ? So controller layer again it will pass it to the Thymeleaf layer or the U I layer. So ಇಲ್ಲಿ ಸರ್ವಿಸ್ ಅನ್ನೋದು ಕೂಡ ಒಂದು ಕಾಂಪೊನೆಂಟೇನೆ, ಓಕೆನಾ? It is also a component. Controller ಕೂಡ it is also a component, okay? But ನಾವೇನು ಮಾಡ್ತೀವಿ, ಈ ಒಂದು Service Layer ಕ್ರಿಯೇಟ್ ಮಾಡಿದ್ಮೇಲೆ will represent this class with annotation called at the rate service annotation, ಓಕೆನಾ? ಆಟ್ the rate service ಅನೋಟೇಷನ್ನ use ಮಾಡಿ ನಾವು ಅದನ್ನು Service Layer ಅಂತ ಮಾರ್ಕ್ ಮಾಡ್ತೀವಿ. ಸೊ Service Layer ಮಾರ್ಕ್ ಮಾಡಿದಾಗ ಫ್ಯೂಚರಲ್ಲಿ ಯಾರೇ ಅದನ್ನು ನೋಡ್ತಾ ಇದ್ರೂ ಗೊತ್ತಾಗುತ್ತೆ, okay it is a service layer, ಇಲ್ಲಿ ಹೆವಿ ಲಿಫ್ಟಿಂಗ್ ಕೋಡ್ ಬರ್ತಿದಾರಪ್ಪ, ಮೋಸ್ಟ್ ಆಫ್ the operations ಆಗೋದು ಇಲ್ಲೇ ಅಂತ ಗೊತ್ತಾಗುತ್ತೆ, ಓಕೆನಾ? ಸೊ ಅದೇ ರೀತಿ ನಾವು ಕಂಟ್ರೋಲರ್ ಅನೋಟೇಷನ್ ಕೂಡ ಬರ್ದಿದ್ವಿ, ಅದು ಕೂಡ ಕಾಂಪೊನೆಂಟೇ, ಅದನ್ನು ಕೂಡ ನಾವು ಆಟ್ ಕಂಟ್ರೋಲರ್ ಅನೋಟೇಷನ್ನ ಯೂಸ್ ಮಾಡಿದ್ವಿ, ಓಕೆನಾ? ಇಲ್ಲಿ Service Annotation ನಾನು ಮುಂಚೆ ಹೇಳ್ದಂಗೆ it is inherit from the component annotation, ಓಕೆನಾ? ಟಾಪ್ ಮೋಸ್ಟ್ ಕಾಂಪೊನೆಂಟ್ ಯಾವುದು? Stereotype annotation, component annotation. So under under component annotation ಒಳಗಡೆಗೆ ಕಂಟ್ರೋಲರ್ ಬರುತ್ತೆ, ಸರ್ವಿಸ್ ಬರುತ್ತೆ, ಹಾಗೆಯೇ ರೆಪಾಸಿಟರಿ ಅಂತ ಬರುತ್ತೆ, ಓಕೆನಾ? ಸೊ ಸರ್ವಿಸ್ ಲೇಯರ್ನ ನಾವು ಕ್ರಿಯೇಟ್ ಮಾಡಿದ್ಮೇಲೆ ಸರ್ವಿಸ್ ಅನೋಟೇಷನ್ನ ಆ್ಯಡ್ ಮಾಡ್ತೀವಿ. ಆಸ್ ಸೂನ್ ಆಸ್ ಅಪ್ಲಿಕೇಶನ್ ಯಾವಾಗ spring boot application ರನ್ ಆಗುತ್ತಲ್ಲ, ಏನಾಗುತ್ತೆ, ಎಲ್ಲ ಕಾಂಪೊನೆಂಟ್ಗಳು ಸ್ಕ್ಯಾನ್ ಆಗುತ್ತೆ, ಈ ಎಲ್ಲ ಕಾಂಪೊನೆಂಟಿನ ಆಬ್ಜೆಕ್ಟ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಓಕೆನಾ? ಪ್ರಾಡಕ್ಟ್ ಕಂಟ್ರೋಲರ್ ಆಗಿರ್ಬೋದು, ಪ್ರಾಡಕ್ಟ್ ಕಂಟ್ರೋಲರ್ ಆಗಿರ್ಬೋದು, ಹಾಗೆಯೇ ಪ್ರಾಡಕ್ಟ್ ಸರ್ವೀಸ್ ಆಗಿರ್ಬೋದು, ಪ್ರಾಡಕ್ಟ್ ಸರ್ವೀಸ್, ಓಕೆನಾ? ಇದನ್ನೆಲ್ಲ ನಾವು ಕ್ರಿಯೇ ಆಟೋಮೆಟಿಕಲಿ ಬೀನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಆಟೋಮೆಟಿಕಲಿ ಕ್ರಿಯೇಟ್ the bean. ನಾವು ಇದನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ, ಓಕೆ? ಎಲ್ಲ ಬೀನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಆಮೇಲೆ ನಾವು ಆ ಬೀನನ್ನ ನಾವು ಏನು ಬೇಕೋ ಯೂಸ್ ಮಾಡ್ಕೋಬೋದು. Let's suppose ಈ ಪ್ರಾಡಕ್ಟ್ ಬೀನ, ಪ್ರಾಡಕ್ಟ್ ಸರ್ವಿಸ್ ಬೀನ ನಾವೇನಾದರೂ ಯಾವ್ದಾದ್ರು ಬೇರೆ ಬೀನಿಗೆ ಇಂಜೆಕ್ಟ್ ಮಾಡಬೇಕು ಅಂತಂದರೆ ಇಂಜೆಕ್ಟ್ ಮಾಡ್ಬೋದು, ಓಕೆನಾ? I O C container ಕಂಟೈನರಲ್ಲಿ ಈ ಬೀನ್ಸ್ ಎಲ್ಲ ಕ್ರಿಯೇಟ್ ಆಗಿಬಿಡುತ್ತೆ, ಓಕೆನಾ? ಬಟ್ ಇವೆಲ್ಲ ಇಂಡಿಪೆಂಡೆಂಟ್ ಇರ್ತವೆ. ನಾವು ಬೇಕಂದರೆ ಈ ಒಂದಕ್ಕೊಂದನ್ನು ವೈರ್ ಅಪ್ ಮಾಡ್ಬೋದು. For example product controller product service ಮೇಲೆ ಡಿಪೆಂಡ್ ಇರುತ್ತೆ, ಯಾಕಂದರೆ ಪ್ರಾಡಕ್ಟ್ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕಾಯಿತು ಅಂತಂದರೆ ಪ್ರಾಡಕ್ಟ್ ಸರ್ವಿಸ್ ಜೊತೆಗೆ ಕಮ್ಯುನಿಕೇಟ್ ಮಾಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಪ್ರಾಡಕ್ಟ್ ಕಂಟ್ರೋಲರಿಗೆ ಪ್ರಾಡಕ್ಟ್ ಸರ್ವಿಸ್ನ ಇಂಜೆಕ್ಟ್ ಮಾಡ್ತೀವಿ, ಅಂದರೆ ಡಿಪೆಂಡೆನ್ಸಿಯಾಗಿ ಇಂಜೆಕ್ಟ್ ಮಾಡ್ತೀವಿ. It will be dependent on the product service, ಓಕೆನಾ? ಸೊ ಏನಾಗುತ್ತೆ, ಪ್ರಾಡಕ್ಟ್ ಕಂಟ್ರೋಲರ್ ಫಸ್ಟ್ ಸ್ಕ್ಯಾನ್ ಆಗುತ್ತೆ, ಪ್ರಾಡಕ್ಟ್ ಸರ್ವಿಸು ಸ್ಕ್ಯಾನ್ ಆಗುತ್ತೆ, ಅಲ್ಲಿ ಪ್ರಾಡಕ್ಟ್ ಕಂಟ್ರೋಲರ್ನ ಚೆಕ್ ಮಾಡುತ್ತೆ. ಓಕೆ, ಪ್ರಾಡಕ್ಟ್ ಸರ್ವಿ ಪ್ರಾಡಕ್ಟ್ ಕಂಟ್ರೋಲರು ಸರ್ವಿಸ್ ಮೇಲೆ ಡಿಪೆಂಡೆಂಟ್ ಆಗಿದೆ ಅಂದಾಗ ಫಸ್ಟು ಪ್ರಾಡಕ್ಟ್ ಸರ್ವಿಸ್ ಬಿನ್ನು ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ಆ ಪ್ರಾಡಕ್ಟ್ ಸರ್ವಿಸ್ ಬಿನ್ನ ಪ್ರಾಡಕ್ಟ್ ಕಂಟ್ರೋಲರ್ ಅನ್ನೋ ಬಿನ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಇಂಜೆಕ್ಟ್ ಮಾಡುತ್ತೆ.
ಸೊ ಈ ರೀತಿ ಪ್ರಾಸೆಸ್ ಆಗ್ತಾ ಹೋಗುತ್ತೆ. ಹಾಗಾದರೆ ಈಗ ನಾವೇನು ಮಾಡೋಣ ಅಂತಂದರೆ ಕ್ವಿಕ್ಕಾಗಿ ಯಾವ ರೀತಿ ಸರ್ವಿಸ್ ಲೇಯರ್ನ ಕ್ರಿಯೇಟ್ ಮಾಡ್ಬೋದು, ಹಾಗೆಯೇ ನಾವು ಆ ಲಾಜಿಕ್ನ ಏನು ಲಾಜಿಕ್ ಬರ್ದಿದ್ವಲ್ಲ, ಕೋಡ್ ಬರ್ದಿದ್ವಲ್ಲ ಕಂಟ್ರೋಲರ್ ಲೇಯರಲ್ಲಿ, ಅದನ್ನು ನಾವು ಸರ್ವಿಸ್ ಲೇಯರಿಗೆ ಮೂವ್ ಮಾಡೋಣ. ಅಲ್ಲಿಂದ ನಾವು ಯಾವ ರೀತಿ ಪ್ರಾಸೆಸ್ ಮಾಡ್ಬೋದು ಅಂತ, ಯಾವ ರೀತಿ ಕಳಿಸ್ಬೋದು ನಾವು ಸರ್ವಿ ಕಂಟ್ರೋಲರ್ ಲೇಯರಿಗೆ ಅಂತ ಡಿಸ್ಕಸ್ ಮಾಡೋಣ. Move to IntelliJ IDEA. Okay, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. ಓಕೆ, ಸೊ ನಾವು ಪ್ರಾಡಕ್ಟ್ ಅಂತ ಒಂದು ಕ್ಲಾಸ್ ಕೂಡ ಕ್ರಿಯೇಟ್ ಮಾಡಿದ್ವಿ. ಅದೇ ರೀತಿ ಹೋಮ್ ಕಂಟ್ರೋಲರ್ಗೆ ಹೋಗೋಣ. ಹೋಮ್ ಕಂಟ್ರೋಲಲ್ಲಿ ಜಸ್ಟ್ ಇನ್ಕ್ರೀಸ್ ಮಾಡ್ತೀನಿ ಇದನ್ನು. ಫಸ್ಟ್ ಇದನ್ನು ಮಿನಿಮೈಸ್ ಮಾಡೋಣ ಕನ್ಸೋಲ್ನ. ಸೊ ಪ್ರಾಡಕ್ಟ್ಸ್ ಅಂತ ನಾವು you are I ಮ್ಯಾಪಿಂಗ್ನ ಕ್ರಿಯೇಟ್ ಮಾಡಿದ್ವಿ. ಇಲ್ಲೇನು ಮಾಡ್ತಿದ್ದೀವಿ, ಜಸ್ಟ್ ಗೆಟ್ ಪ್ರಾಡಕ್ಟ್ಸ್ ಅಂತ ಒಂದು ಪ್ರೈವೇಟ್ ಮೆಥಡ್ನ ಕಾಲ್ ಮಾಡ್ತಾ ಇದೀವಿ, ಇಲ್ಲೇ ಬರ್ದಿದ್ದೀವಿ. ಓಕೆನಾ? ಈ ಲಾಜಿಕ್ನ ನಾವೇನು ಮಾಡೋಣ ಅಂತಂದರೆ ಸರ್ವಿಸ್ ಲೇಯರ್ಗೆ ಮೂವ್ ಮಾಡೋಣ. ಓಕೆನಾ? ಸೊ ಪ್ರಾಜೆಕ್ಟ್ ಎಕ್ಸ್ಪ್ಲೋರರ್ ಓಪನ್ ಮಾಡೋಣ. ಸೊ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಕೇಜಸ್ನ ಕ್ರಿಯೇಟ್ ಮಾಡ್ತಾ ಬರ್ತಿದ್ವಿ. ಅದೇ ರೀತಿ ಈ ಒಂದು ಮೇನ್ ಪ್ಯಾಕೇಜ್ ಇದೆಯಲ್ಲ, com dot example dot my application ಇದೆಯಲ್ಲ, ಈ ಅಂಡರಲ್ಲಿ ಕಂಟ್ರೋಲರು ಮತ್ತು ಮಾಡೆಲ್ ಅಂತ ಒಂದು ಪ್ಯಾಕೇಜ್ ಕ್ರಿಯೇಟ್ ಮಾಡಿದ್ವಿ. ಅದೇ ರೀತಿ ಇನ್ನೊಂದು ಪ್ಯಾಕೇಜ್ನ ಕ್ರಿಯೇಟ್ ಮಾಡೋಣ. ಓಕೆ, ಅದಕ್ಕೆ ನಾವು ಸರ್ವಿಸ್ ಅಂತ ಕರೆಯೋಣ. ಓಕೆ, ಸರ್ವಿಸ್. ಓಕೆ, ಸರ್ವಿಸ್ ಅನ್ನೋ ಪ್ಯಾಕೇಜ್ ಕ್ರಿಯೇಟ್ ಆಯಿತು. ಇದರೊಳಗಡೆಗೆ ನಾನು ಒಂದು ಜಾವಾ ಕ್ಲಾಸ್ನ ಕ್ರಿಯೇಟ್ ಮಾಡ್ತೀನಿ. ಇದಕ್ಕೆ ನಾನು ಪ್ರಾಡಕ್ಟ್ ಸರ್ವಿಸ್, ಏನಕ್ಕೆ ಪ್ರಾಡಕ್ಟ್ ಸರ್ವಿಸ್ ಅಂತ ಕಾಲ್ ಮಾಡ್ತೀನಿ ಅಂತಂದರೆ ಸರ್ವಿಸ್ ಅನ್ನೋದು ಜಸ್ಟೇ ನೇಮಿಂಗ್ ಕನ್ವೆನ್ಷನ್. ಓಕೆನಾ? ಯಾರೇ ಆಗಲಿ ಇದನ್ನು ಕ್ಲಾಸ್ ನೋಡಿದ ತಕ್ಷಣ ಗೊತ್ತಾಗುತ್ತೆ, okay it is a service class, ಅದು ಪ್ರಾಡಕ್ಟಿನ ಸರ್ವಿಸ್ ಕ್ಲಾಸ್ ಅಂತ ಗೊತ್ತಾಗುತ್ತೆ. ಓಕೆನಾ? ಸೊ ನೇಮಿಂಗ್ ಕನ್ವೆನ್ಷನ್ನ ಫಾಲೋ ಮಾಡಿರಿ, it will very helpful. ಓಕೆನಾ? ಸೊ ಪ್ರಾಡಕ್ಟ್ ಸರ್ವಿಸ್ ಒಳಗಡೆ ಏನು ಬರಿತೀವಪ್ಪ ಅಂದರೆ ಪ್ರಾಡಕ್ಟ್ ರಿಲೇಟೆಡ್ ಕೋಡ್ ಮಾತ್ರ ಬರಿತೀವಿ. ಓಕೆ, ಇನ್ನೊಂದು ಯಾವುದೋ ಎಂಪ್ಲಾಯ್ನ ಫೆಚ್ ಮಾಡಬೇಕಾಗಿರುತ್ತೆ, ಅದನ್ನು ನಾವು ಈ ಒಂದು ಕ್ಲಾಸಲ್ಲಿ ಬರೆಯಲ್ಲ, ಅದಕ್ಕೆ ಅಂತಲೇ ಸಪ್ರೇಟ್ ಸರ್ವಿಸ್ ಕ್ರಿಯೇಟ್ ಮಾಡ್ತೀವಿ. ಓಕೆನಾ? To maintain the organi to organise the code. ಓಕೆನಾ? ಸೆಗ್ಮೆಂಟ್ ಆಗಿ ಡಿವೈಡ್ ಮಾಡ್ತಾ ಹೋಗ್ತೀವಿ. ಓಕೆ, ಪ್ರಾಡಕ್ಟ್ ಸರ್ವಿಸ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ನಾನೇನು ಮಾಡ್ತೀನಿ, ಜಸ್ಟ್ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಈಗೇನು ಮಾಡೋಣ ಅಂತಂದರೆ ಫಸ್ಟ್ ಇದನ್ನು ನಾವು ಕಾಂಪೊನೆಂಟ್ ಅಂತ ಮಾರ್ಕ್ ಮಾಡಬೇಕು. ಅದಕ್ಕೋಸ್ಕರ ಕಾಂಪೊನೆಂಟ್ ಬದಲು ನಾವು ಸರ್ವಿಸ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಸಿ, ಸರ್ವಿಸ್ ಅನೋಟೇಷನ್ನ ಯೂಸ್ ಮಾಡಿದ್ವಿ. ಓಕೆನಾ? ಇದರೊಳಗಡೆ ನಾವೇನು ಮಾಡೋಣ, ಸೇಮ್ ಆ ಮೆಥಡ್ನ ಇಲ್ಲಿಗೆ ಮೂವ್ ಮಾಡೋಣ. ಓಕೆನಾ? Let's go to home controller. ಇಲ್ಲಿರೋ ಪ್ರೈವೇಟ್ ಮೆಥಡ್ನ ನಾನು ಕಟ್ ಮಾಡ್ತೀನಿ. ಕಟ್ ಮಾಡಿ ಪ್ರಾಡಕ್ಟ್ ಸರ್ವಿಸಿಗೆ ಹೋಗೋಣ, ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ಪ್ರೈವೇಟ್ ಇರೋದ್ರಿಂದ ನಾನು ಇದನ್ನು ಪಬ್ಲಿಕ್ ಮಾಡ್ತೀನಿ. ಪಬ್ಲಿಕ್ ಮಾಡಿದೆ ಅಂದರೆ ಆಕ್ಸೆಸ್ ಮಾಡಲಿಕ್ಕಾಗುತ್ತೆ. ಸೊ ನಾನು ಪಬ್ಲಿಕ್ ಅಂತ ಮಾಡ್ತೀನಿ. ಪ್ರಾಡಕ್ಟ್ನ ಇಂಪೋರ್ಟ್ ಮಾಡಿದ್ದೀವಿ, ಗೆಟ್ ಪ್ರಾಡಕ್ಟ್ಸ್ ಇದನ್ನೆಲ್ಲ ಮಾಡಿ ರಿಟರ್ನ್ ಮಾಡ್ತಾ ಇದ್ದೀವಿ. Okay, that is completely fine. ಓಕೆನಾ? ಈಗ ಸರ್ವಿಸ್ ಅಂತ ಅನೋಟೇಷನ್ ಕೂಡ ನಾವು ಆ್ಯಡ್ ಮಾಡಿದ್ವಿ. ಓಕೆ, ಈಗ ನಾವೇನು ಮಾಡಬೇಕು, ಈ ಸರ್ವಿಸ್ ಕ್ಲಾಸು ಅಂದರೆ ನಮ್ಮ ಕಂಟ್ರೋಲರ್ ಕ್ಲಾಸು ಈ ಸರ್ವಿಸ್ ಮೇಲೆ ಡಿಪೆಂಡ್ ಆಗಿದೆ. ಓಕೆನಾ? ಏನಕ್ಕೆ ಅಂತಂದರೆ ಇಲ್ಲಿ ಗೆಟ್ ಪ್ರಾಡಕ್ಟ್ಸ್ ಬೇಕು ನನಗೆ. ಗೆಟ್ ಪ್ರಾಡಕ್ಟ್ಸ್ ಬೇಕು ಅಂತಂದರೆ ಪ್ರಾಡಕ್ಟ್ಸ್ ಇರೋದೆಲ್ಲಿದೆ, ಸರ್ವಿಸ್ ಕ್ಲಾಸಲ್ಲಿದೆ. ಸೊ ಸರ್ವಿಸ್ ಕ್ಲಾಸ್ನ ಆಬ್ಜೆಕ್ಟ್ನ ನಾವು ಕ್ರಿಯೇಟ್ ಮಾಡಬೇಕು. ಟ್ರೆಡಿಷನಲ್ ಅಪ್ಲಿಕೇಶನ್ಸ್ ಒಳಗಡೆಗೆ ಸ್ಪ್ರಿಂಗ್ ಬರೋಕ್ಕಿಂತ ಮುಂಚೆ ನಾವೇನು ಮಾಡ್ತಿದ್ವಿ, ಓಕೆ ಅಪ್ಪ product service service is equal to new product service ಅಂತ ಇಲ್ಲೇ ಕ್ರಿಯೇಟ್ ಮಾಡಿಬಿಡ್ತಿದ್ವಿ. ಓಕೆನಾ? ಈ ಸರ್ವಿಸನ್ನು ಇಟ್ಕೊಂಡು ನಾವು ಸರ್ವಿಸ್ ಡಾಟ್ ಗೆಟ್ ಪ್ರಾಡಕ್ಟ್ನ ಕಾಲ್ ಮಾಡ್ತಿದ್ವಿ. But this is not a good approach. ನಾವು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಯೂಸ್ ಮಾಡ್ತಿದ್ವಿ. We should never Hard code it. This becomes a tightly coupled application ಆಗುತ್ತೆ. ನಾಳೆ ದಿನ ಇನ್ನೊಂದು ಯಾವುದೋ ಸರ್ವಿಸ್ ಕ್ರಿಯೇಟ್ ಮಾಡಿರ್ತೀವಪ್ಪ, ಸೂಪರ್ ಪ್ರಾಡಕ್ಟ್ ಸರ್ವಿಸ್ ಅಂತ ಇಂಪ್ಲಿಮೆಂಟೇಷನ್ ಕ್ರಿಯೇಟ್ ಮಾಡಿರ್ತೀವಿ, ಅದನ್ನು ನಾವು ಇಂಜೆಕ್ಟ್ ಮಾಡಬೇಕು ಅಂತಂದಾಗ, ಈ ಕ್ಲಾಸ್ ಡೆಪ್ರಿಕೇಟ್ ಆಯಿತು ಅಂತಂದಾಗ ಅದನ್ನು ಇಂಜೆಕ್ಟ್ ಮಾಡಬೇಕು ಅಂತಂದಾಗ ಎಲ್ಲ ಕಡೆಗೂ ಬಂದು ಇಲ್ಲೆಲ್ಲ ಚೇಂಜ್ ಮಾಡ್ತಾ ಹೋಗ್ಬೇಕು ಇಂಪ್ಲಿ ಇಂಪ್ಲಿಮೆಂಟೇಷನ್ಸ್ನ. That's a complex process, ಹೌದಾ? ಸೊ ಅದಕ್ಕೋಸ್ಕರ we will never do this. Instead ನಾವೇನು ಮಾಡ್ತೀವಪ್ಪ ಅಂತಂದರೆ ಫ್ರೇಮ್ವರ್ಕಿಗೆ ಕೇಳ್ತೀವಿ, ಫ್ರೇಮ್ವರ್ಕಿಗೆ ಆ ಆಬ್ಜೆಕ್ಟ್ನ ಕೇಳಿ ಇಂಜೆಕ್ಟ್ ಮಾಡು ಅಂತ ಹೇಳ್ತೀವಿ. ಸೊ ಅದು ಹೆಂಗೆ ಮಾಡ್ತೀವಪ್ಪ ಅಂತಂದರೆ ಟಾಪಲ್ಲಿ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ ಆಟೋ ವೈರ್ಡ್ ಅನೋಟೇಷನ್, ಓಕೆನಾ? ವೈರ್ ಅಪ್ ಮಾಡ್ತೀವಿ. ಬೀನ್ ಕ್ರಿಯೇಟ್ ಆಗಿದೆ, product service bean already create ಆಗಿದೆ, ಯಾಕಂದರೆ ನಾವು ಅನೋಟೇಷನ್ನ ಯೂಸ್ ಮಾಡಿದ್ವಿ, ಯಾವುದು service annotation already bean create ಆಗಿರುತ್ತೆ. ಈಗ ಇಂಜೆಕ್ಟ್ ಮಾಡಬೇಕು ಅಂತಂದರೆ ಜಸ್ಟ್ ನಾವು private product service product service, ಓಕೆನಾ? ಇಲ್ಲೇನು ಮಾಡ್ತೀನಿ, ಆಟೋ ವೈರ್ಡ್, ಓಕೆನಾ? ಫೀಲ್ಡ್ ಲೆವೆಲ್ ಇಂಜೆಕ್ಷನ್ ಅಂತ ಕರಿತೀವಿ. ಅದೇ ರೀತಿ ಸೆಟರ್ ಇಂಜೆಕ್ಷನ್ನು ಯೂಸ್ ಮಾಡ್ಬೋದು, ಬಟ್ ನಾವೇನು ಮಾಡೋಣ, ಕನ್ಸ್ಟ್ರಕ್ಟರ್ ಬೇಸ್ ಇಂಜೆಕ್ಷನ್ ಯೂಸ್ ಮಾಡೋಣ. ಅದು ಪ್ರೊಡಕ್ಷನ್ ಗ್ರೇಡ್ ಅಪ್ಲಿಕೇಶನಿಗೆ ಸೂಟೆಡ್ ಆಗಿರೋ ಅಪ್ರೋಚ್ ಅದು. ನಾನೇನು ಮಾಡ್ತೀನಿ, ಕನ್ ಹೋಮ್ ಕಂಟ್ರೋಲರ್ನ ಕ್ರಿಯೇಟ್ ಮಾಡ್ತೀನಿ. ಕನ್ಸ್ಟ್ರಕ್ಟರು ಹೋಮ್ ಕಂಟ್ರೋಲರ್ ಕನ್ಸ್ಟ್ರಕ್ಟರ್ನ ಕ್ರಿಯೇಟ್ ಮಾಡಿ, ಓಕೆನಾ? ಇಲ್ಲೇನು ಮಾಡ್ತೀನಿ, ಒಂದು ಫಸ್ಟ್ ಒಂದು ಫೀಲ್ಡ್ನ ಡಿಕ್ಲೇರ್ ಮಾಡ್ತೀನಿ, private product service product service, ಓಕೆನಾ? ಇಲ್ಲಿ ನಾವೇನು ಮಾಡೋಣ, ಆ ಪ್ರಾಡಕ್ಟ್ ಸರ್ವಿಸ್ನ ಇಂಜೆಕ್ಟ್ ಮಾಡೋಣ. Product service, okay, product service this dot product service is equal to product service, okay. So constructor ready ಆಯಿತು. ಈ ಕನ್ಸ್ಟ್ರಕ್ಟರ್ಗೆ ನಾನು ಹೇಳಿದ್ದೆ ಒಂದೇ ಒಂದು ಆಬ್ಜೆಕ್ಟ್ ಇದೆ ಅಂತಂದಾಗ, ಅಂದರೆ ಒಂದೇ ಆಬ್ಜೆಕ್ಟ್ನ ನಾವು ಇಂಜೆಕ್ಟ್ ಮಾಡ್ತಾ ಇದ್ದೀವಿ, ಒಂದೇ ಬೀನ ಇಂಜೆಕ್ಟ್ ಮಾಡ್ತಿದ್ದೀವಿ ಅಂತಂದಾಗ ಆಟೋ ವೈರ್ಡ್ ಅನೋಟೇಷನ್ ಕೂಡ ಅವಶ್ಯಕತೆ ಇಲ್ಲ. ಬಟ್ ನಾನು ಆ್ಯಡ್ ಮಾಡ್ತೀನಿ just for the future proof, ಓಕೆನಾ? ಬೇರೆ ಯಾ ಬೇರೆ ಯಾರೇ ಮುಂದೆ ಫ್ಯೂಚರಲ್ಲಿ ಜಾಯ್ನ್ ಆದರೂ, ನ್ಯೂ ಡೆವಲಪರ್ ಆಗಿರ್ಬೋದು, ಜೂನಿಯರ್ ಡೆವಲಪರ್ ಆದರೂ ಕೂಡ ಅವನಿಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ನಾನೇನು ಮಾಡ್ತೀನಿ, ಆಟೋ ವೈರ್ಡ್ ಅನೋಟೇಷನ್ನ ಯೂಸ್ ಮಾಡ್ತೀನಿ. ಓಕೆ, ಈಗ ಸೇವ್ ಮಾಡೋಣ. ಓಕೆ, ನಾನೇನು ಮಾಡ್ತೀನಿ, ಜಸ್ಟ್ ಇಲ್ಲಿ ಒಳಗಡೆಗೊಂದು ಕನ್ಸ್ ಸಿಸ್ಟಮ್ ಡಾಟ್ ಡಾಟ್ ಪ್ರಿಂಟೆಲನ್ನು ಆ್ಯಡ್ ಮಾಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇನ್ಸೈಡ್ ಹೋಮ್ ಕಂಟ್ರೋಲರ್, ಓಕೆ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋಣ, ಪ್ರಾಡಕ್ಟ್ ಸರ್ವೀಸಿಗೆ ಹೋಗೋಣ. ಈ ಪ್ರಾಡಕ್ಟ್ ಸರ್ವೀಸಲ್ಲೂ ಒಂದು ಕನ್ಸ್ಟ್ರಕ್ಟರ್ ಕ್ರಿಯೇಟ್ ಮಾಡ್ತೀನಿ, product service inside product service, okay. ಈಗ ಸೇವ್ ಮಾಡೋಣ. ಹೋಮ್ ಕಂಟ್ರೋಲರ್ ಏನೋ ಎರರ್ ಇದೆ, ಅದೇನಂತ ಚೆಕ್ ಮಾಡೋಣ. ಓಕೆ, ನಾವಿಲ್ಲಿ ಕಾಲ್ ಮಾಡಬೇಕಾದ್ರೆ ಸರ್ವೀಸ್ ಅಂತ ಕೊಟ್ಟಿದ್ದೀವಿ, ಇದನ್ನು ಪ್ರಾಡಕ್ಟ್ ಸರ್ವೀಸ್ ಅಂತ ಮಾಡೋಣ. ಆಸಮ್, ಓಕೆನಾ? ನಮಗೆ ಪ್ರಾಡಕ್ಟ್ಸ್ ಬರುತ್ತೆ, ಆ ಪ್ರಾಡಕ್ಟ್ಸ್ನ ಆ್ಯಡ್ ಮಾಡ್ತೀವಿ, ಓಕೆನಾ? ಸೊ ನಾವೇನು ಮಾಡಿದ್ವಿ, ಎಂಟೈರ್ ಲಾಜಿಕ್ನ ನಾವು ಮೂವ್ ಮಾಡಿದ್ವಿ. ಉಪ್ಸ್, ಎಲ್ಲಿಗೆ ಮೂವ್ ಮಾಡಿದ್ವಿ, will move it to service ಲೇಯರಿಗೆ move ಮಾಡಿದ್ವಿ. ಓಕೆ, ಸೊ ಈಗ ಸೇವ್ ಮಾಡೋಣ. ಅಪ್ಲಿಕೇಶನ್ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿರುತ್ತೆ. ಓಕೆ, ರನ್ನಿಗೆ ಹೋಗೋಣ. ಓಕೆ, ಸಿ ನೋಡ್ಬೋದು ಇನ್ಸೈಡ್ ಪ್ರಾಡಕ್ಟ್ ಸರ್ವಿಸ್ ಹಾಗೆಯೇ inside home controller. First product service create ಆಯಿತು. ಏನಕ್ಕೆ? ನಮ್ಮ home controller it is dependent on the product service. So ಅದಕ್ಕೋಸ್ಕರ first product service object create ಆಗುತ್ತೆ, ಅದಾದಮೇಲೆ ಹೋಮ್ ಕಂಟ್ರೋಲರ್ ಆಬ್ಜೆಕ್ಟು ಕ್ರಿಯೇಟ್ ಆಗುತ್ತೆ. ಓಕೆ, ಸೊ ಈಗೇನು ಮಾಡೋಣ ಅಂತಂದರೆ ಕ್ವಿಕ್ಕಾಗಿ ಬ್ರೌಸರಿಗೆ ಹೋಗೋಣ, ನಮ್ಮ ಫೈರ್ಫಾಕ್ಸ್ ಬ್ರೌಸರಿಗೆ ಹೋಗೋಣ. ಸೊ ಅಲ್ಲೇನು ಮಾಡೋಣ ಅಂತಂದರೆ ಸರ್ವೀಸಸ್ ಮೇಲೆ ಕ್ಲಿಕ್ ಮಾಡೋಣ, ಇದು ವರ್ಕ್ ಆಗ್ತಿದೆ. ಅದೇ ರೀತಿ ಪ್ರಾಡಕ್ಟ್ಸಿಗೆ ಹೋಗೋಣ, ಪ್ರಾಡಕ್ಟ್ಸಲ್ಲಿ ಸೇಮ್ ನನ್ನ ಪ್ರಾಡಕ್ಟ್ಸ್ ಎಲ್ಲ ಲೋಡ್ ಆಗ್ತಾ ಇದೆ. ಬಟ್ ಈ ಸಲ ಏನು ಮಾಡಿದ್ವಿ, ಪ್ರಾಡಕ್ಟ್ಸ್ ಎಲ್ಲ we are fetching from the service layer. Service layer ಬೇರೆ ಯಾವ ಕಾಂಪೊನೆಂಟ್ ಜೊತೆಗಾದ್ರು ಟಾಕ್ ಮಾಡ್ಬೋದು, ಮೇ ಬಿ ಡೇಟಾಬೇಸ್ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ಆಗ್ಬೋದು. ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ಇನ್ನೊಂದು ಸಾಫ್ಟ್ವೇರ್ ಅಪ್ಲಿಕೆ ಅಪ್ಲಿಕೇಶನ್ ಜೊತೆಗೆ ಕಮ್ಯುನಿಕೇಟ್ ಮಾಡುತ್ತೆ, ಆ ಒಂದು ಅಪ್ರೋಚರ್ ಆಗಿರ್ಬೋದು. ಬಟ್ ನಮಗೆ ಅಲ್ಲಿಂದ ಸರ್ವಿಸ್ ಲೇಯರಲ್ಲಿ ನಾವು ಡೇಟಾನ ಫೆಚ್ ಮಾಡ್ತಾ ಇದ್ದೀವಿ. ಸರ್ವಿಸ್ ಲೇಯರು ಕಂಟ್ರೋಲರ್ ಲೇಯರಿಗೆ ಕೊಡುತ್ತೆ, ಕಂಟ್ರೋಲರ್ ಲೇಯರ್ ಕೆಲಸ ಏನಪ್ಪ, ಜಸ್ಟ್ ಅದನ್ನು ಮಾಡೆಲಿಗೆ ಆ್ಯಡ್ ಮಾಡುತ್ತೆ ಅಷ್ಟೇ. ಇಲ್ಲಿ ಕಂಟ್ರೋಲರ್ ಹೆವಿ ಲಿಫ್ಟಿಂಗ್ ಕೆಲಸನ ಮಾಡಲ್ಲ, ಡೇಟಾ ಲೋಡ್ ಮಾಡೋದಾಗಿರ್ಬೋದು, ಅದನ್ನು ಬೇರೆ ಯಾವ ಆಪ್ರೇಷನ್ಸು ಮಾಡಲ್ಲ. It will only handle the flow of the control. ಓಕೆನಾ, ಅಪ್ಲಿಕೇಶನ್ ಫ್ಲೋನ ಹ್ಯಾಂಡಲ್ ಮಾಡುತ್ತೆ. Okay, awesome. So ಇದರಲ್ಲಿ ಒಂದೇ ಒಂದು ಸ್ಮಾಲ್ ಚೇಂಜ್ ಏನಪ್ಪ ಅಂತಂದರೆ, ಸಿನ್ಸ್ ನಾವಿಲ್ಲಿ ಕಂಟ್ರೋಲ್ ಯಾವುದಪ್ಪ ಪ್ರಾಡಕ್ಟ್ ಸರ್ವೀಸಲ್ಲಿ ಸ್ಟ್ಯಾಟಿಕ್ ಡೇಟಾ, ಇದೆಲ್ಲ ಏನಪ್ಪ static data, hard coded data ಆಗಿರೋದ್ರಿಂದ ಇದನ್ನು ನಾವು ಆಬ್ಜೆಕ್ಟ್ ಈ ರೀತಿ ಕ್ರಿಯೇಟ್ ಮಾಡೋ ಕೂಡ ಮಾಡ್ಬೋದು. ನಾನೇನು ಮಾಡ್ತೀನಿ, ಸ್ಟ್ಯಾಟಿಕ್ ಡೇಟಾ ಆಗಿರೋದ್ರಿಂದ ಸ್ಟ್ಯಾಟಿಕ್ ಬ್ಲಾಕ್ನ ಯೂಸ್ ಮಾಡ್ತೀನಿ. ಓಕೆನಾ, ಸ್ಟ್ಯಾಟಿಕ್ ಬ್ಲಾಕ್ನ ಯೂಸ್ ಮಾಡಿ we can achieve that. So ನಾನೇನು ಮಾಡ್ತೀನಿ, ಇಲ್ಲಿ ಸ್ಟ್ಯಾಟಿಕ್ ಬ್ಲಾಕ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸ್ಟ್ಯಾಟಿಕ್ ಬ್ಲಾಕ್ ಕ್ರಿಯೇಟ್ ಮಾಡಿದ್ಮೇಲೆ ಇಲ್ಲೊಂದು ಲಿಸ್ಟ್ ಕೂಡ ಕ್ರಿಯೇಟ್ ಮಾಡ್ತೀನಿ. List product product list new array list. Okay, array ಲಿಸ್ಟ್ನ create ಮಾಡ್ತೀನಿ. ಸೊ ಇದನ್ನು ಸ್ಟ್ಯಾಟಿಕ್ ಮಾಡೋಣ. Static, okay, private static, up private static product list. ಓಕೆನಾ, ಸೊ ನಾವೇನು ಮಾಡ್ತಿದ್ದೀವಿ ಇಲ್ಲಿ, ಈ ಪ್ರಾಡಕ್ಟ್ ಲಿಸ್ಟನ್ನ ರಿಟರ್ನ್ ಮಾಡ್ಬೇಕು ನಾವು. ಓಕೆನಾ, ಈ ಪ್ರಾಡಕ್ಟ್ ಲಿಸ್ಟಿಗೆ ಅದನ್ನೆಲ್ಲ ಆ್ಯಡ್ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಪ್ರಾಡಕ್ಟ್ ಲಿಸ್ಟಿಗೆ ಈ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತೀನಿ. ಓಕೆನಾ, ಎತ್ಕೊಂಡು ಜಸ್ಟ್ ಇದನ್ನು ಕಟ್ ಮಾಡ್ತೀನಿ. ಸೊ ನಮ್ಮ ಹತ್ರ ಪ್ರಾಡಕ್ಟ್ ಲಿಸ್ಟ್ ಇದೆ, new product list product list is equal to new array list. Okay, ಈಗೇನು ಮಾಡೋಣ ಅಂತಂದರೆ ಪ್ರಾಡಕ್ಟ್ ಲಿಸ್ಟ್ ಡಾಟ್ ಆ್ಯಡ್, ಪ್ರಾಡಕ್ಟ್ನ ಆ್ಯಡ್ ಮಾಡಬೇಕು. ನಾನು ಪ್ರಾಡಕ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಅದೇ ರೀತಿ ಮತ್ತೆ ಇನ್ನೊಂದು ಪ್ರಾಡಕ್ಟ್ ಸೇಮ್ ಪ್ರಾಡಕ್ಟ್ ಲಿಸ್ಟಿಗೆ ಇನ್ನೊಂದು ಪ್ರಾಡಕ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆ, ಇದನ್ನು ಕೂಡ ಆ್ಯಡ್ ಮಾಡೋಣ. ಓಕೆ, ಆಲ್ ರೈಟ್, ಪ್ರಾಡಕ್ಟ್ ಲಿಸ್ಟಿಗೆ ಎರಡು ಪ್ರಾಡಕ್ಟ್ನ ಆ್ಯಡ್ ಮಾಡಿದ್ದೀವಿ, ಓಕೆನಾ? ಇದನ್ನು ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲಿ ಜಸ್ಟ್ ರಿಟರ್ನ್ ಮಾಡ್ತೀವಿ, ರಿಟರ್ನ್ ಪ್ರಾಡಕ್ಟ್ ಲಿಸ್ಟ್, ಓಕೆನಾ? ಸೊ ನಾನೇನು ಮಾಡಿಬಿಡ್ತೀನಿ, ಇದನ್ನು ಕೂಡ ಸ್ಟ್ಯಾಟಿಕ್ ಮಾಡಿಬಿಡ್ತೀನಿ. ಓಕೆ, ಸ್ಟ್ಯಾಟಿಕ್ ಮಾಡಿಬಿಡ್ತೀನಿ. ಓಕೆ, ಅಪ್ಲಿಕೇಶನ್ನು ರೀಬಿಲ್ಡ್ ಆಗುತ್ತೆ. ಓಕೆ, ಸೊ ನಾವೇನು ಮಾಡೋಣ ಅಂತಂದರೆ ವಾಪಸ್ ನಮ್ಮ ಹೋಮ್ ಕಂಟ್ರೋಲಿಗೆ ಹೋಗೋಣ. ಇಲ್ಲಿ ಹೋಮ್ ಕಂಟ್ರೋಲಲ್ಲಿ ಸೇಮ್ ನಾವೊಂದು ಪ್ರಾಡಕ್ಟ್ ಸರ್ವಿಸ್ನ ಕಾಲ್ ಮಾಡ್ತಾ ಇದ್ದೀವಿ, ಗೆಟ್ ಪ್ರಾಡಕ್ಟ್ಸ್ನ. ಬಟ್ ಈ ಸಲ ಏನು ಮಾಡಿದೀವಪ್ಪ ನಾವು ಅಂತಂದರೆ ಪ್ರಾಡಕ್ಟ್ ಸರ್ವಿಸಲ್ಲಿ ಸ್ಟ್ಯಾಟಿಕ್ ಬ್ಲಾಕ್ನ ಯೂಸ್ ಮಾಡಿ ಸ್ಟ್ಯಾಟಿಕ್ ಡೇಟಾನ ಲೋಡ್ ಮಾಡ್ತಾ ಇದ್ದೀವಿ. ಸಿ, ನೀವು ಸ್ಟ್ ಕೋರ್ ಜಾವಾ ಓದಿದ್ದೀರಾ ಅಂತಂದರೆ ಗೊತ್ತಿರುತ್ತೆ ಸ್ಟ್ಯಾಟಿಕ್ ಬ್ಲಾಕಿನ ಮೇನ್ ಉದ್ದೇಶ ಏನಪ್ಪ, ಅಪ್ಲಿಕೇಶನ್ ರನ್ ಆದಾಗ ಅಂದರೆ ಒಂದು ಕ್ಲಾಸ್ ಲೋಡ್ ಆಗ್ತಿದ್ದಂಗೆ ಆಟೋಮೆಟಿಕ್ಕಾಗಿ first static block static block load ಆಗುತ್ತೆ. ಸ್ಟ್ಯಾಟಿಕ್ ಬ್ಲಾಕಿಗೆ ನಾವೇನು ಮಾಡ್ತಿದ್ದೀವಿ, ಎಲ್ಲ ಪ್ರಾಡಕ್ಟ್ಸನ್ನು ಆ್ಯಡ್ ಮಾಡ್ತಾ ಇದ್ದೀವಿ, ಅದನ್ನು ನಾವು ಜಸ್ಟ್ ರಿಟರ್ನ್ ಮಾಡ್ತಾ ಇದ್ದೀವಿ, ಒಂದು ಸ್ಟ್ಯಾಟಿಕ್ ಮೆಥಡ್ ಒಳಗಡೆಯಿಂದ ರಿಟರ್ನ್ ಮಾಡ್ತಾ ಇದ್ದೀವಿ, ಓಕೆನಾ? ಸೊ ಈಗೇನು ಮಾಡೋಣ ಅಂತಂದರೆ ಅಪ್ಲಿಕೇಶನ್ ರನ್ ಆಗಿದೆ, ವಾಪಸ್ ಫೈರ್ಫಾಕ್ಸಿಗೆ ಹೋಗೋಣ, ಜಸ್ಟ್ ರೀಲೋಡ್ ಮಾಡಿ ಮತ್ತು ಬ್ಯಾಕ್ ಹೋಗಿ ಮತ್ತು ಪ್ರಾಡಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಸಿ, ನಮಗೆ ಏನು ಎಕ್ಸ್ಪೆಕ್ಟೆಡ್ ಔಟ್ಪುಟ್ ಏನಿದೆಯಲ್ಲ ಅದೇ ಬರ್ತದೆ. ಸೊ ಇದನ್ನು ನಾವು ವರ್ಕ್ ಆಗ್ತೇನೋ ಇಲ್ಲ ಅಂತ ಟೆಸ್ಟ್ ಮಾಡಲಿಕ್ಕೆ ನಾವೇನು ಮಾಡೋಣ ಅಂತಂದರೆ ಕ್ವಿಕ್ಕಾಗಿ ಐಫೋನ್ ಒನ್ ಪ್ಲಸ್ ತರ್ಟೀನ್ ಇರೋದನ್ನು ಫೋರ್ಟೀನ್ ಮಾಡೋಣ. ಓಕೆ, ನಾನು ಸೇವ್ ಮಾಡ್ತೀನಿ. ಸೊ ಅಪ್ಲಿಕೇಶನ್ ರೀಬಿಲ್ಡ್ ಆಗುತ್ತೆ. ಓಕೆ, ಸೊ ಈಗ ಸಿ ನೋಡ್ಬೋದು ನನಗೆ ಒನ್ ಪ್ಲಸ್ ಫೋರ್ಟೀನು ಡಿಸ್ಪ್ಲೇ ಆಗ್ತಿದೆ. ಸೊ ನಾವೇನು ಚೇಂಜಸ್ ಮಾಡಿದ್ವಾ ಅದೆಲ್ಲ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ ಥೈಮ್ ಲೀಫಲ್ಲಿ, ಓಕೆನಾ? ಬಟ್ ಏನು ಮಾಡಿದ್ವಿ ಈ ಸಲ ನಾವು ಸಪ್ರೇಟ್ ಸರ್ವಿಸ್ ಲೇಯರ್ನ ಕ್ರಿಯೇಟ್ ಮಾಡ್ತೀವಿ. ಸರ್ವಿಸ್ ಲೇಯರಲ್ಲಿ ಸ್ಟ್ಯಾಟಿಕ್ ಡೇಟಾನ ಲೋಡ್ ಮಾಡ್ತಾ ಇದ್ದೀವಿ. ಲೋಡ್ ಮಾಡಿ ಸ್ಟ್ಯಾಟಿಕ್ ಬ್ಲಾಕ್ ಕೂಡ ಯೂಸ್ ಮಾಡ್ತೀವಿ. ಸ್ಟ್ಯಾಟಿಕ್ ಬ್ಲಾಕಲ್ಲಿ ಡೇಟಾ ಎಲ್ಲ ಲೋಡ್ ಮಾಡಿ ಅಲ್ಲಿಂದ ನಾವು ಆ ಒಂದು ಸರ್ವಿಸನ್ನು ನಾವು ಕಂಟ್ರೋಲರಿಗೆ ಇಂಜೆಕ್ಟ್ ಮಾಡಿ ನಾವು ಥೈಮ್ ಲೀಫಿಗೆ ಡೇಟಾನ ಪಾಸ್ ಮಾಡ್ತಾ ಇದ್ದೀವಿ. So this is about the service layer, very important layer. ನಾವು ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಬೇಕಾದ್ರೆ ಸರ್ವಿಸ್ ಲೇಯರ್ನ ಯೂಸ್ ಮಾಡಿಕೊಂಡು ಅದರೆಲ್ಲ ಕಾಂಪ್ಲೆಕ್ಸ್ ಲಾಜಿಕ್ನ ಬರಿತೀವಿ. ಫಾರ್ ಎಕ್ಸಾಂಪಲ್, ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಬೇಕಾದ್ರೆ ನೀವೇನೋ ಒಂದು ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡಬೇಕಾಗಿರುತ್ತೆ, ಅದನ್ನು ನೀವು ಸರ್ವಿಸ್ ಲೇಯರಲ್ಲಿ ಮಾಡ್ತೀರಾ. ಅದೇ ರೀತಿ ಫಾರ್ ಎಕ್ಸಾಂಪಲ್ ಒಂದು ಐಟಮ್ ಎಲಿಜಿಬಲ್ ಇದೇನೋ ಇಲ್ಲ ಅಂತ ಚೆಕ್ ಮಾಡಬೇಕಾಗಿರುತ್ತೆ, ಅದನ್ನು ನೀವು ಸರ್ವಿಸ್ ಲೇಯರಲ್ಲಿ ಚೆಕ್ ಮಾಡ್ತೀರಾ. ಸೊ ಏನೋ ಒಂದು ಇಮೇಲ್ ಕಳಿಸ್ಬೇಕಾಗಿರುತ್ತೆ, ಅದನ್ನು ನೀವು ಸರ್ವಿಸ್ ಲೇಯರಲ್ಲಿ ಬರೀತೀರಾ. ನೋಟಿಫಿಕೇಶನ್ಸ್ ಕಳಿಸ್ಬೇಕಾಗಿರುತ್ತೆ, ಅದನ್ನು ನೀವು ಸರ್ವಿಸ್ ಲೇಯರಲ್ಲಿ ಬರೀತೀರಾ. ಸೊ ಸರ್ವಿಸ್ ಲೇಯರಲ್ಲಿ ಹೆವಿ ಲಿಫ್ಟಿಂಗ್ ಕೋಡ್ನ ನಾವು ಬರಿತೀವಿ. Service layer it will never talk to the database. Database ಜೊತೆಗೆ ಆ್ಯಕ್ಚುಲಾಗಿ ಇದು ಕಮ್ಯುನಿಕೇಟ್ ಮಾಡಲ್ಲ, ಓಕೆನಾ? ಬೇರೆ ಸಾಫ್ಟ್ವೇರ್ ಅಪ್ಲಿಕೇಶನ್ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ, ಬಟ್ ಡೇಟಾಬೇಸ್ ಜೊತೆಗೆ ಸರ್ವಿಸ್ ಲೇಯರು ಕಮ್ಯುನಿಕೇಟ್ ಮಾಡಲ್ಲ. ಅದು ಡೇಟಾಬೇಸ್ ಜೊತೆ ಕಮ್ಯುನಿಕೇಟ್ ಮಾಡಲಿಕ್ಕೆ we will use a different layer. ಆ ಲೇಯರ್ ಬಗ್ಗೆ ನಾವು ನೆಕ್ಸ್ಟ್ ಅಪ್ಕಮಿಂಗ್ ಲೆಕ್ಚರ್ಸಲ್ಲಿ ಡಿಸ್ಕಸ್ ಮಾಡೋಣ, ಓಕೆನಾ? ಸೊ ಇದಿಷ್ಟು ಸರ್ವಿಸ್ ಲೇಯರ್ ಬಗ್ಗೆ ಆಯಿತು. Thank you.